ನಾವೆಲ್ಲ ಕೇಳಿದೀವಪ್ಪ ಅವರು ಕ್ಯೂಡ್ರ ತರ ಇದಾರಲ್ಲ ಅಪ್ಪರ್ ಭದ್ರಾ ಯೋಜನೆಗೆ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡೋದು ಇವತ್ತಿನವರೆಗೂ ಒಂದ್ ಪೈಸಾ ಕೊಟ್ಟಿದಾರ ನಾಳೆ ಸೆಂಟ್ರಲ್ ಬಜೆಟ್ ಮಂಡನೆ ಆಗ್ತಿದೆ ಬಟ್ ನೀವು ಈಗಾಗಲೇ ಹೇಳಿದ ನಮ್ದು ಏನೋ ನಿರೀಕ್ಷೆಯನ್ನ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಬಟ್ ರಾಜ್ಯಕ್ಕೆ ತೆರಿಗೆ ಬರಬೇಕಾಗಿದೆ ಮತ್ತೊಂದ್ ಕಡೆ ನಾವೆಲ್ಲ ಕೇಳಿದೀವಪ್ಪ ಎಲ್ಲ ಕೇಳಿದೀವಿ ಅವರು ಕ್ಯೂಡ್ರ ತರ ಇದಾರಲ್ಲ ಈಗ ನಾವು ದೆಲ್ಲಿಗೆ ಹೋಗಿ ಮಾಡೋದು ನಮಗೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಕಡಿಮೆ ಇದೆ ನಮಗೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ಕಡಿಮೆ ಮಾಡ್ತಾಯಿದ್ದೀರಿ ನಮಗೆ ಗ್ರ್ಯಾಂಡ್ಸ್ ಏನೂ ಕೊಡ್ತಾ ಇಲ್ಲ ಅಂಥೇಳಿ ಹೋಗಿ ಸೆಂಟ್ರಲ್ ಗೌರ್ಮೆಂಟು ಡೆಲ್ಲಿನಲ್ಲೇ ಹೋಗಿ ಪ್ರತಿಭಟನೆಯನ್ನು ಮಾಡೋದು ನಾವು ಎಲ್ಲ ಎಮ್ ಎಲ್ ಎಗಳು ಎಂ ಪಿ ಎಮ್ ಪಿಗಳು ಎಲ್ಲರೂ ಹೋಗಿ ಮಾಡೋದು ಮಂತ್ರಿಗಳು ಎಲ್ಲ ಹೋಗಿ ಮಾಡಿದವು ಆಮೇಲೆ ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತು ಮೂರು ಇಪ್ಪತ್ತ ನಾಲ್ಕು ಬಜೆಟ್ನಲ್ಲಿ ಅವರು ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಹಾಂ ಎಷ್ಟು ದಿನ ಆಯಿತು ಬಜೆಟ್ ಆಗಿ ಒಂದು ಪೈಸ ಕೊಟ್ಟಿದ್ದಾರಾ ಅದಕ್ಕೆ ಹೇಳಿದೆ ನಾನು ಈ ಸರ್ಕಾರದಿಂದ ನಿರೀಕ್ಷೆ ಮಾಡ್ತೀವಿ ಬಟ್ ನಿರೀಕ್ಷೆ ಖುಷಿಯಾಗ್ತವೆ ಅಂತ ಹೇಳಿದೆ ನಿರೀಕ್ಷೆ ಮಾಡೋದೇ ಇಲ್ಲ ಅಂತಲ್ಲ ಯಾಕಂತಂದರೆ ವಿ ಆರ್ ಇನ್ ಎ ಫೆಡರಲ್ ಸ್ಟ್ರಕ್ಚರ್ ಅಲ್ವಾ ಒಕ್ಕೂಟದ ವ್ಯವಸ್ಥೆನಲ್ಲಿರ್ತೀವಿ ಒಕ್ಕೂಟದ ವ್ಯವಸ್ಥೆನಲ್ಲಿರುವಾಗ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಕೊಡ್ತೀವಿ ತೆರಿಗೆ ನಮ್ಮ ತೆರಿಗೆ ಉಸರು ತಗೊಳ್ಳಿಕ್ಕೋಸ್ಕರವಾಗಿ ನಮಗೆ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಇದೆಯಲ್ಲ ನಮ್ಮ ಪಾಲು ಅದನ್ನು ಪಡ್ಕೊಳ್ಳಲಿಕ್ಕೆ ನಿರಂತರವಾದಂಥ ಪ್ರಯತ್ನಗಳನ್ನು ಮಾಡ್ತೀವಿ